ಎಲ್ಲರಿಗೂ ಶುಭ ದಿನ, welcome back to my channel. ಇವಾಗ ನೋಡಿದ್ರೆ ನಿನ್ನೆ ಬಂದ್ಬಿಟ್ಟು ಇಲ್ಲೇ ಸ್ಟೇ ಆಗಿದ್ದೆ. ಸ್ಟೇ ಆಗಿ ಎಲ್ಲ ಬಟ್ಟೆಗಳೆಲ್ಲ ಫುಲ್ ಎಂದೋಗಿತ್ತು. ನಿನ್ನೆ ಫುಲ್ ಎಂದೋಗಿದ್ದೆ. ಬಟ್ಟೆ ಎಲ್ಲ ಒಣಗಿಸ್ಕೊಂಡಿದ್ದೀನಿ. ಇದೇ ರೂಮಲ್ಲೇ ಇವಾಗ ಚೆಕ್ಔಟ್ ಮಾಡಬೇಕು. ಇವತ್ತು ಬಂದ್ಬಿಟ್ಟು ಆಲ್ ಇಂಡಿಯಾ ಟ್ರಿಪ್ಪಲ್ಲಿ ಹದಿನೆಂಟನೇ ದಿನ. ಬನ್ನಿ ಹೋಗೋಣ. ನಿಮಗೆ ಇವಾಗ ಇಲ್ಲಿಂದ ನಾನು ಚಂಡೀಗಢ ಕಡೆ ಹೋಗ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಗ ಗುಜ್ರಾ ಗುಂದ್ರಾಬಾದ್ ಏನೋ ಒಂದು ಹೆಸರಿದೆ, ಹಳ್ಳಿ ಹೆಸರು. ಇವಾಗ ಇಲ್ಲಿಂದ ಹೋಗೋದಷ್ಟೇ ಬಾಕಿ. ಇವಾಗ ಬನ್ನಿ, ಹೋಗ್ತಾ ಹೋಗ್ತಾ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. ಪ್ಯಾಕಿಂಗ್ ಎಲ್ಲ ಆಗೋಗಿದೆ, ನೋಡ್ಬೋದು. ಬ್ಯಾಗ್ ಇಲ್ಲೇ ಇದೆ. ಇವಾಗ ಎತ್ಕೊಂಡು ಹೋಗ್ತಾ ಇರೋದಷ್ಟೇ ಕೆಲಸ. ಬನ್ನಿ ಹೋಗೋಣ, let's go. Checkout ಆಗಿದೆ, ಬನ್ನಿ ಇಲ್ಲಿಂದ ಹೊರಡೋಣ. ಭಯ್ಯ ಬಾಯ್. ಇವಾಗ ಇಲ್ಲಿಂದ ಹೊರಡೋದು, let's go. ಯಾವ್ದಾದ್ರು ಲಾಡಿ ಸಿಗುತ್ತೆ ಅನ್ಕೊಂಡಿದ್ದೀನಿ. ಇನ್ನೂ ಮಳೆ ನಿಂತಿಲ್ಲ, ಜಿಡುಕ್ತಾನೆ ಇದೆ. ನೋಡ್ಬೋದು, ಫುಲ್ಲು ನೆಂದೋಗಿದೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ನೆಂದೋದೆ. ಥರ ಹೆಂಗಂದ್ರೆ ಅದು ಹೇಳೋಕೆ ಆಗಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ನೆಂದೋಗಿದೆ. ಇವಾಗ ಇಲ್ಲಿಂದ ಛತ್ತೀಸ್ಗಢ ಕಡೆ ಹೋಗೋಣ, let's go. ಇವಾಗ ನಾನು ಯಾವ ಹೋಟ್ಲಲ್ಲಿ ಸ್ಟೇ ಆಗಿದೆ ಅಂದರೆ ಕಮ್ಮಿ ರೇಟಲ್ಲಿ ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಟ್ರು. ಜಗ್ ಸೇವಾ ಅಂದ್ಬಿಟ್ಟು ಹೋಟ್ಲು ಹೆಸರು. ನೈಸ್, ಪರವಾಗಿಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ ಸರ್ವೀಸು ಕೊಟ್ಟರು. ಇವಾಗ ಇಲ್ಲಿಂದ ಹೋಗೋಣ ಬನ್ನಿ. ಇಲ್ಲಿಂದ ಹೊರಡೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಈ ಕಡೆಯಿಂದನೇ ಹೋಗಿ ಛತ್ತೀಸ್ಗಢ ರೀಚ್ ಆಗಬೇಕು. ನೋಡ್ಬೋದು, ಹೈವೇನೂ ಹತ್ರ ಬಂದ್ಬಿಟ್ಟಿದೆ. ಹೈವೇ ಹತ್ರದಿಂದ ಸ್ಟಾರ್ಟ್ ಮಾಡಬೇಕು, ತಿರ್ಗಾ ಲಿಫ್ಟ್ ಕೇಳೋದು. ಬನ್ನಿ, ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ನೋಡಿದ್ರೆ ಛತ್ತೀಸ್ಗಢ ಹೋಗೋ ರೂಟ್ ಇದೆ, ಇದೇ ರೂಟಲ್ಲೇ ಹೋಗಬೇಕು. ಈ ಕಡೆಯಿಂದನೇ ಯಾವ್ದಾದ್ರು ಲಾರಿ ಬರಬೇಕು, ಆವಾಗಲೇ ನಾವು ಈ ರೂಟಿಗೆ ಹೋಗೋಕ್ಕಾಗೋದು. ಬನ್ನಿ, ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ನಿಮಗೆ. ಲಿಫ್ಟ್ ನಮಗೆ ಸಿಕ್ಕಿರೋದು.
पहला पूछ रहा है कि लिफ्ट देने के लिए।
ಹಾಂ, ಆಪ್ಕಾ ಈ ಫಸ್ಟ್ ಲಿಫ್ಟ್ ಹೇ ಆಜ್ಕಾ. ಇವಾಗ ಇವರೇ ಬಂದು ಕೇಳಿದ್ರು ಲಿಫ್ಟ್ ಕೊಡ್ಬೇಕಾ ಅಂತ. ಇಲ್ಲಿಂದ ಬಸ್ ಸ್ಟಾಪ್ವರೆಗೂ ಬಿಡ್ತಾರಂತೆ. ಬನ್ನಿ ಹೋಗೋಣ. ಹಂಗೆ ಬಂದ್ಬಿಟ್ಟಿದ್ದಾರೆ. ನಾವು ಇಲ್ಲಿಂದ ಇವಾಗ ಹಿಂಗೆ ಸ್ಟ್ರೈಟಾಗಿ ಹೋಗ್ಬೇಕು. ಬನ್ನಿ, ಹೋಗ್ತಾ ಹೋಗ್ತಾ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಹಂಗೆ ಹೋಗ್ತಾ ಇರುವಾಗ ಕಂಟಿನ್ಯೂ ಮಾಡ್ತೀನಿ. ಲಾರಿಗಳು ಕಮ್ಮಿ ಇದೆ, ಬಟ್ ಪರವಾಗಿಲ್ಲ, ಯಾವ್ದಾದ್ರು ಟೂ ವೀಲರು ಅದು ಇದು ಹಿಡ್ಕೊಂಡು ಹಂಗೆ ಹೋಗ್ತಾ ಇರೋಣ ಬನ್ನಿ. ನೋಡಿದ್ರೆ ಈ ಅಣ್ಣ ನನಗೆ ಹಂಗೆ ಸಿಕ್ಕಿದ್ರು, ಹಾಗೆ ಮಾತಾಡ್ಕೊಂಡ್ ಬರ್ತಾ ಇದ್ವಿ. ಜೈ ಶ್ರೀರಾಮ್.
जय श्री राम।
ಹಾ, ಇವಾಗ ಹಿಂಗೆ ಮಾತಾಡ್ಕೊಂಡು ಅಣ್ಣ ಜೊತೆ ಹೋಗ್ತಾ ಇದ್ದೆ. ಅವರು ನನಗೊಂದು ಒಂದು ಒಳ್ಳೆ ವಿಷಯ ಹೇಳಿದ್ರು. ನೀನ್ ನಡ್ಕೊಂಡು ಹೋಗ್ತಾ ಇದ್ದೆ, ಅವ್ರ ಸೈಕಲಲ್ಲಿ ಬಂದಿರೋದು ನೋಡ್ಬೋದು, ನಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಅವ್ರು ಹೇಳಿದ್ರು, ನೀನ್ ನಡ್ಕೊಂಡು ಹೋಗ್ತಾ ಇದ್ದೆ, ನೀನು ಒಬ್ನೇ ಹಂಗೆ ನಡ್ಕೊಂಡು ಹೋಗ್ತಾ ಇರೋದು ಚೆನ್ನಾಗಿ ಅನ್ಸಿದ್ದಿಲ್ಲ, ಅದಕ್ಕೆ ನಾನು ನಿನ್ ಜೊತೆ ಒಂದ್ ಸ್ವಲ್ಪ ದೂರ ನಡ್ಕೊಂಡ್ ಬಂದು ನಿನ್ ಜೊತೆ ಹಂಗೆ ಮಾತ್ಕೊಳ್ಳೋಣ ಅಂತ ಬಂದೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. Thank you ಭಯ್ಯ, ಬಹುತ್ ಧನ್ಯವಾದ.
हाँ, बहुत अच्छा लग रहा है हमको भी।
मेरे को भी बहुत अच्छा लग रहा है आपसे बात कर कर। आ, चलता।
मुझे भी अच्छा लग रहा है कि आप भारत भ्रमण कर रहे हैं और ऊपर से मन को शांति लगी, बहुत सही।
हाँ, thank you thank you thank you thank you.
हाँ, ऐसे बहुत लोग कम मिलते हैं जो भारत भ्रमण वाले, पैदल से घूमने वाले।
ಬನ್ನಿ ನಿಮ್.
तो आज आप आप जैसे दिखे तो मेरे को ऐसा लगा कि साला फील लगा कि कोई ऐसा भी आदमी घूम सकता है देश में पैदल।
हाँ हाँ, ठीक है ठीक है ठीक
पैर वाले तो कोई घूमता है, पैसा वाला बहुत घूमता है, लेकिन आपके जैसा घूमना बोले तो विश्व में एक बोले जैसा होता है, बहुत कम मिलता है।
हम भी। ಹಾ, ಇವಾಗ ನೋಡಿದ್ರೆ ಅವ್ರ ಜೊತೆ ಹಂಗೆ ಮಾತಾಡ್ಕೊಂಡು ಒಂದ್ ಸ್ವಲ್ಪ ದೂರ ಹೋಗೋಣ. ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ನೋಡಿದ್ರೆ ಟೀ ಕುಡಿಯಕ್ಕೆ ಕರ್ಕೊಂಡು ಹೋಗ್ತಾವ್ರೆ. ಹಂಗೆ ಬಂದು ಅವರೇ ಮಾತಾಡ್ಸಿದ್ರು, ಏನ್ ಮಾಡ್ತಾ ಇದೀಯಾ ಹೇಗೆ ಅಂತ. ಹಂಗೆ ಕೇಳ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ಹೋಗೋಣ, ಟೀ ಕುಡ್ಬಿಟ್ಟು ಇಲ್ಲಿಂದ ಹೋಗೋಣ.
ಶುಭಮ್. ಆಪ್ಕಾ ನಾಮ್ ಭಯ್ಯ?
सतीश।
ಸತೀಶ್. ಹಾಯ್ ಭಯ್ಯ. ಅವರೇ ಇವಾಗ ನಮಗೆ ಟೀ ಮಾಡ್ಕೊಡ್ತಾ ಇರೋದು.
बैठिए सर।
ಇವಾಗ ಈ ಅಣ್ಣ ಅವರೇ ನನ್ನ ಕರ್ಕೊಂಬಂದ್ರು. ಟೀ ಕೊಟ್ಬಿಟ್ಟು ಇಲ್ಲಿಂದ ಹೊರಡೋಣ. ಫೇಮಸ್ ಟೀ ಅಂತೆ ಅಣ್ಣ ಅವ್ರದ್ದು. ಹಾ, ಇವಾಗ ಕುಡಿತಾ ಇದೀವಿ. ಇಲ್ಲಿ ನೋಡ್ಬೋದು ಎಷ್ಟು ಜನ ಇದೀವಿ ನಾವು. ಹಂಗೆ ಕುಡ್ಕೊಂಡು ಟೀ ಕುಡಿತಾ ಇದೀವಿ. कैसा है भैया चाय?
बहुत बढ़िया, बहुत बढ़िया।
बहुत अच्छा है ना?
काके देखो
ಬಿಸ್ಕೆಟು ಕೊಟ್ಟವ್ರೆ, ಬಿಸ್ಕೆಟ್ ತಿನ್ಕೊಂಡು ಹಂಗೆ ಟೀ ಕುಡಿಯೋಣ.
के लिए बिस्किट दिया काके से भी।
ಕಾಕಾ ತೋ ಬಿಸ್ಕೆಟ್ भी दे दिया, ಟೀ भी दे दिया.
ये भी दे दिया। चिल्लर पड़ा।
ಟೇಸ್ಟ್ ಸಖತ್ತಾಗಿದೆ. ನನ್ನ ಟೀ ನಾರ್ಮಲ್ ಆಗಿ ಜಾಸ್ತಿ ಕುಡಿಯಲ್ಲ, ಬಟ್ ನೆಕ್ಸ್ಟ್ ಲೆವೆಲ್ ಆಗಿದೆ. ನೈಸ್. ಇವಾಗ ನೋಡಿದ್ರೆ ಇದೇ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೀನಿ ತುಂಬಾ ಹೊತ್ತಿಂದ. ಗಾಡಿಗಳು ಸಿಕ್ಕಾಪಟ್ಟೆ ಕಮ್ಮಿ ಇದೆ, ಲಾರಿಗಳು ಕಮ್ಮಿ ಇದೆ. ನೋಡ್ಬೇಕು ಹೇಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ. ನೋಡೋಣ, ಒಂದು ಐದಾರು ಕಿಲೋಮೀಟರ್ ನಡೆದೆ ಇವಾಗ. ಇನ್ನು ಯಾವುದೂ ಲಿಫ್ಟ್ ಸಿಕ್ಕಿಲ್ಲ. ಮೀನ್ಸ್ ಒಂದೇ ಒಂದು ಲಿಫ್ಟ್ ಸಿಕ್ತು. ಆ ಅಣ್ಣನೇ ಬಂದು ಕೇಳಿಕೊಟ್ರಲ್ಲ, ಒಂದೇ. ಅದಾದ್ಮೇಲೆ ಯಾವುದು ಸಿಕ್ಕಿಲ್ಲ. ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡುವ, ಯಾವ್ದಾದ್ರು ಲಿಫ್ಟ್ ಸಿಕ್ಕಿದ್ರೆ ಕೇಳ್ಕೊಂಡು ಹೋಗ್ಬೇಕು. ನೋಡುವ, ಕೇಳೋಣ. ಒಂದೊಂದು ಸಿಕ್ಕಿದ್ರೆ ಹಂಗೆ ಪಟ್ ಅಂತ ಹಾಕೊಂಡ್ಬಿಡ್ಬೋದು. ಯಾರು ನಿಲ್ಸಲ್ಲ ಕಣ್ರಿ, ಯಾಕಂದ್ರೆ ಈ ಕಡೆ ಅಷ್ಟೊಂದು ಟ್ರಾವೆಲ್ ಬಗ್ಗೆ ಇನ್ನೂ ನಾಲೆಜ್ ಬರಬೇಕು. ಬಂದಾಗ ಅವರು ನಿಲ್ಲಿಸ್ತಾರೆ ಅಲ್ವಾ? ಜಯ ಆಂಜನೇಯ. ಲಾರಿ ಬಂದಿದ ತಕ್ಷಣ ಕೇಳಿ ಹತ್ಕೊಂತೀನಿ. ಎಲ್ಲರಿಗೂ ವೆಯ್ಟ್ ಮಾಡೋಣ. ಭಯ್ಯ ಲಿಫ್ಟ್ ಬೇಕು, ಕೊಡಲ್ಲ, ಕೊಟ್ಟಿಲ್ಲ. ಸರಿ ಬನ್ನಿ. ನೋಡಿ ಹಿಂಗೆ ಹೋಗ್ಬೇಕು ಇದೇ ರೂಟಲ್ಲಿ. ಕಾಡು ರೂಟು. ಇವಾಗ ಒಳಗೆ ಹೋಗ್ತಾ ಹೋಗ್ತಾ ಫುಲ್ ಕಾಡು. ನೋಡಿದ್ರೆ ನಮ್ಗೊಂದು ಲಿಫ್ಟ್ ಸಿಕ್ಕಿದೆ. ಬನ್ನಿ ಕೇಳೋಣ ಅವ್ರೆಲ್ಲರಿಗೂ ಹೋಗ್ತಾರೆ ಅಂದ್ಬಿಟ್ಟು. ಹಾಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಭಯ್ಯ ಕಹಾ ತಕ್ ಜಾ ರಹೆ ಹೋ ಭಯ್ಯ? ಕಹಾ ತಕ್ ಜಾ ರಹೆ ಹೋ?
मैं नजदीक जा रहा हूँ, यहाँ से पाँच छः किलोमीटर जा रहा हूँ।
हाँ ठीक है, आ सकता हूँ ना? ठीक है. ಇವಾಗ ನನಗೆ ಲಿಫ್ಟ್ ಸಿಕ್ಕಿದೆ, ಬನ್ನಿ ಹೋಗೋಣ. आपका नाम सर?
संजय सीता।
संजय?
संजय संजय।
संजय सिद्धांत.
हाँ, सीता।
ओके, आप क्या काम करते हो sir?
Government servant.
Government servant. अच्छा ಸರ್, ನೈಸ್ ಜಾಬ್. ಇವಾಗ ನೋಡಿದ್ರೆ ಈ ಅಣ್ಣನೇ ನನಗೆ ಲಿಫ್ಟ್ ಕೊಟ್ಟಿರೋದು. ಬನ್ನಿ, ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇದೇ ರೂಟಲ್ಲಿ ಇವಾಗ ಹೋಗ್ಬೇಕು. ನೋಡಿದ್ರೆ ನನ್ನ ಬಿಟ್ಬಿಟ್ಟು ಹೊರಟಿದ್ದಾರೆ. ನಾವ್ ಇದೇ ರೂಟಲ್ಲಿ ಹಿಂಗ್ ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಮೈಕ್ ಆನ್ ಆಗಿದೆಯಲ್ಲ? ಹಾಂ, ಆನಲ್ಲೇ ಇದೆ ಮೈಕು, ನೋ ವರೀಸ್. ಇವಾಗ ಇದೇ ರೂಟಲ್ಲೇ ನೋಡಿ, ಫುಲ್ಲು ದಟ್ಟ ಕಾಡು. ಅಲ್ಲಿಂದ ಸ್ಟಾರ್ಟು. ಅದೇನು ಬಾರ್ಡ್ರ್ ಇದೆ ಅಲ್ಲಿಂದ ಸ್ಟಾರ್ಟು ಕಾಡು. ಪೊಲ್ಯೂಷನ್ ಇಲ್ಲ ಜಾಸ್ತಿ. ನೆಕ್ಸ್ಟ್ ಲೆವೆಲ್ ಕಣ್ರಿ ಇಲ್ಲಲ್ಲ, ಪೊಲ್ಯೂಷನ್ ಫ್ರೀ. ಎಲ್ಲ ಕಡೆನೂ ಫಾರ್ಮಿಂಗು. ಅದು ನೋಡೋಕ್ಕೆ ಒಂಥರ ಮಜಾ, ನೆಕ್ಸ್ಟ್ ಲೆವೆಲ್ ಆಗಿದೆ. ಇನ್ನೊಂದು ವಿಷಯ ಏನಂದರೆ ನೆಕ್ಸ್ಟ್ ಲೆವೆಲ್ ಆಗಿದೆ.
ಈ ತರ ಜಾಗ ಎಲ್ಲ ನೋಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ಕಣ್ಣುಗಳು ತಂಪಾಗುತ್ತೆ. ಹೆಂಗೆ ಎಕ್ಸ್ಪ್ಲೈನ್ ಮಾಡೋದಂತ ಗೊತ್ತಿಲ್ಲ. ನೋಡ್ಬೋದು ನಮ್ಮ ಹಳೆ ಕಾಲದ ಬಂಡಿಗಳು ಎಲ್ಲಿ ನೋಡಕ್ ಸಿಗುತ್ತೆ ನೋಡಿ. ಹಳೆ ಕಾಲದ ಹಂಚಿನ ಮನೆಗಳು ನಮ್ಮ ಹಳ್ಳಿ ಸೈಡ್ ಹೋದ್ರೆ ಈ ತರ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ. ನೋಡ್ತಿದ್ರೆ ನೆಕ್ಸ್ಟ್ ಅಪ್ಪ ದೇವಡ, ಅದೊಂಥರ ಸ್ಮೆಲ್ಲು, ಅದನ್ನೆಲ್ಲ ಅನುಭವಿಸ್ಬೇಕಂದ್ರೆ ಹಂಗೆ ಬ್ರೀತ್ ಇನ್ ಬ್ರೀತ್ ಔಟ್, ತಣ್ಣನ್ ಗಾಳಿ. ಮಳೆ ಬರ್ತಾ ಇಲ್ಲ ಪುಣ್ಯಕ್ಕೆ. ಮಳೆ ಬಂದ್ರೆ ಈ ರೋಡಲ್ಲಿ ನಡೆಯಕ್ ಕೂಡ ಆಗಲ್ಲ, ಯಾಕಂದ್ರೆ ಎಲ್ಲಿ ನಿಂತ್ಕೊಳ್ಳಿ ನೋಡಿ. ಇಲ್ಲಿಂದ ಒಂದ್ ಅಂಗಡಿನೂ ನಿಮಗ್ ಸಿಗಲ್ಲ ಶಾರ್ಟ್ ಆದ್ರೆ ಕಾಡೊಳಗೆ. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೀನಿ. ನೋಡುವ, ಈ ಕಡೆ ಯಾವ್ದಾದ್ರು ಗಾಡಿ ಬಂದ್ರೆ ಲಿಫ್ಟ್ ಕೇಳಕ್ ಟ್ರೈ ಮಾಡೋಣ. ಲಿಫ್ಟ್ ಕೇಳ್ಕೊಂಡು ಹೋಗೋಣ ಮುಂದಕ್ಕೆ. ನೆಕ್ಸ್ಟ್ ಲೆವೆಲ್ ಇದೇ ರೂಟಲ್ಲೇ ಹೋಗ್ಬೇಕು ನೋಡಿ. ಎಲ್ಲ ಕಪಲ್ಸೇ ಹೋಗೋದು. ಮೀನ್ಸ್ ಎಷ್ಟು ದೂರ ಇದೆ ಅಂದ್ರೆ ಒಂದಳ್ಳಿಗೆ ಇನ್ನೊಂದಳ್ಳಿಗೆ ಸಿಕ್ಕಾಪಟ್ಟೆ ದೂರ ಇದೆ. ಹಾಗೆ ಹೋಗೋದು. ಬನ್ನಿ. ಕ್ಯಾ ಭಯ್ಯ?
ग्रीन ग्रीन ग्रुप में डालने का क्या?
ಹಾ, ಯೂಟ್ಯೂಬ್ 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 ಮೇ ಡಾಲ್ನೆ ಕೆ ಲಿಯೆ. ಇವಾಗ ನೋಡಿದ್ರೆ ಇವರೇ ನನಗೆ ಗಿಫ್ಟ್ ಕೊಟ್ಟಿರೋದು. ತ್ರಿಬಲ್ ರೈಡಿಂಗ್ ಹೋಗ್ತಾ ಇರೋದು ತಿರ್ಗಾ. It's okay. ಇವಾಗ ಇಲ್ಲಿಂದ ಒಂದ್ ಸ್ವಲ್ಪ ದೂರ ಬಿಡ್ತೀನಿ ಅಂತ ಹೇಳವ್ರೆ. ಬನ್ನಿ ಹೋಗೋಣ. ಹೋಗ್ತಾ ಹೋಗ್ತಾ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಜೈ ಶ್ರೀರಾಮ್,
जय श्री राम।
ಜೈ ಶ್ರೀರಾಮ್, ಜೈ ಆಂಜನೇಯ.
हमको इंग्लिश नहीं आती, हिंदी।
ನೋಡಿದ್ರೆ ಲಿಫ್ಟ್ ಕೊಟ್ಟಿರೋದು ಇವರೇ. ಇದು ಬಂದ್ಬಿಟ್ಟು ದೇವಸ್ಥಾನ ಬಂದ್ಬಿಟ್ಟು ಆದಿವಾಸಿಯಲ್ಲಿ ತುಂಬಾ ಮಹತ್ವದ ದೇವಸ್ಥಾನ ಅಂತೆ. ಇವಾಗ ಇದೇ ದೇವಸ್ಥಾನದಲ್ಲಿ ಇವಾಗ ಹಂಗೆ ಆಶೀರ್ವಾದ ತಗೊಂಡು ಇಲ್ಲಿಂದ ಹೋಗೋಣ. ಇನ್ನೊಂದು ಲಿಫ್ಟ್ ಸಿಕ್ಕಿದೆ, ಬನ್ನಿ ಕೇಳೋಣ, ಎಲ್ಲರಿಗೂ ಹೋಗ್ತಾರೆ ಅಂದ್ಬಿಟ್ಟು. ಹಾಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ನಿಮ್ಗೆ. सर आप कहाँ तक जा रहे हो सर?
शादी होती।
छत्तीसगढ़ को जाने वाले रोड है ना?
हाँ,
मेरे आप वहां तक छोड़ सकते हैं?
शादी होता।
हाँ ठीक है सर, thank you.
ठीक है, बैठो। Telugu Telugu आता है क्या?
तेलुगु हाँ आता है।
तेलुगु आता? तेलुगु हम तेलुगु वाले हैं।
वस्त नहीं, कन्नड़, कन्नड़ वाला।
कन्नड़।
आपका नाम सर?
मधुकर है।
मधुकर। ओके, आप इधर क्या काम करते हो सर?
हाँ, मैं फॉरेस्ट डिपार्टमेंट में।
Forest department. अच्छा ಸರ್, ನೈಸ್. ಇವ್ರು ಬಂದ್ಬಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ. ಇದು ಪೂರಾ ಫಾರೆಸ್ಟ್ ನೋಡ್ಬೋದು.
हाँ हाँ, ఇదంతా మొత్తం ఫారెస్ట్.
ये बहुत ಫಾರೆಸ್ಟ್ ಏನಾ ಸರ್?
ఇదంతా ఇక్కడ నుంచి మొత్తం ఫారెస్ట్ ఉంది ఇదంతా.
ಓಕೆ, ಅಂತ ಫಾರೆಸ್ಟ್ ಏನಾ ಅಣ್ಣ?
ఆ, ఇదంతా ఫారెస్ట్.
ఓకే
తర్వాత ముందర కూడా మళ్ళీ ఫారెస్ట్ ఉంది.
ఓకే. వైల్డ్ అనిమల్స్ ఏమైనా ఉందా అన్న?
Wild animals wild only tiger.
Tiger.
ఇది ఫారెస్ట్ ఇది ఇలాగా మన అవుట్ సైడ్ డీప్ డీప్ ఏరియా.
ಹಾ, ಓಕೆ ಓಕೆ. ಇಲ್ಲಿ ಒಂದು
లోపల ఉంది, లోపల డీప్ డీప్ ఏరియాలో ఎక్కడైతే అక్కడ టైగర్.
ಮೀನ್ಸ್ ಓಕೆ ಟೈಗರ್ ಮೀನ್ಸ್ ಟೈಗರ್ ಇದೆಯಂತೆ ಒಂದೇ ಒಂದು.
ನಾವ್ ಅಂತ ಏರಿಯಾದಲ್ಲಿ ಟ್ರಾವೆಲ್ ಮಾಡ್ತಾ ಇದೀವಿ. ಬನ್ನಿ ಹೋಗೋಣ, ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿದ್ರೆ ಸಾರೇ ಬಂದ್ಬಿಟ್ಟು ನನಗೆ ಲಿಫ್ಟ್ ಕೊಟ್ಟಿದ್ದು. Thank you so much sir, thank you. ಇವಾಗ ಇಲ್ಲಿಂದ ನಾನು Chhattisgarh ಹಿಂಗೆ ಹೋಗ್ಬೇಕು.
Okay, in this uh, return, return, return back in this two three days return, not return, no return.
No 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 I am going Orissa, Orissa to West Bengal.
Going Orissa, ah, West Bengal, West Bengal not return to go go
Means ಪೂರಾ ಭಾರತ್ ಮೀನ್ಸ್ ಇಂಡಿಯಾಲ ఏమేం స్టేట్ ఉందో అన్ని కవర్ చేస్తారు.
అన్ని అన్ని కవర్ చేస్తాం. మళ్ళీ రిటర్న్ మళ్ళీ కర్ణాటక,
ఇప్పుడు కర్ణాటక కన్యాకుమారి రిటర్న్, Kanyakumari return అవుతాను.
కన్యాకుమారి, మళ్ళీ రిటర్న్ కన్యాకుమారి.
Okay sir, thank you.
సరే మరి చూడండి మెల్లమెల్ల.
Okay sir, thank you.
నేను వస్తే గాడి ఛత్తీస్గఢ్.
Okay sir. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ, ಅಣ್ಣ ಮತ್ತೆ ಇವರು ಇಬ್ರು ಸಿಕ್ಕಿದ್ರು. ಆಪ್ಕಾ ನಾಮ್ ಭಯ್ಯ?
नितिन नितिन।
ನಿತಿನ್. ಆಪ್ಕಾ ನಾಮ್ ಭಯ್ಯ? ಆದಿತ್ಯ. ಇವಾಗ ಹಿಂಗೆ ಹೋಗ್ತಾ ಇದ್ದೆ, ಅವ್ರು ತಿರ್ಗಾ ಹಿಂಗ್ ಹೋಗಿ ಹಿಂಗ್ ತಿರ್ಗಾ ಬಂದಿರಂಗಿದ್ದಾರೆ. ಬಂದ್ಬಿಟ್ಟು ನಮ್ನ ಮಾತಾಡ್ಸ್ಕೊಂಡು ಹೋದ್ರು.
सब्सक्राइब करो, लाइक करो, लाइक करो और share करो।
Thank you thank you thank you thank you thank you bhaiya.
बहुत सही।
Okay bhaiya, ಇವಾಗ ನಾವು ಇದೇ ರೂಟಲ್ಲಿ ನಡ್ಕೊಂಡು ಹೋಗ್ಬೇಕು. ಈ ಕಾಡೊಳಗೆ ಹೇಗಿದೆ ನೋಡ್ಬೋದು.
आपका वो क्या बोलते हैं, लाइफ जर्नी जर्नी happy journey.
ಅಚ್ಚಾರಾನ Theek high. Thank you thank you bhaiya, thank you thank you so much. ಈ ಅಣ್ಣ ಬಂದ್ಬಿಟ್ಟು ನನಗೆ ಲಿಫ್ಟ್ ಇಸ್ಕೊಟ್ಟಿದ್ದಾರೆ. ಆಪ್ಕಾ ನಾಮ್ ಭಯ್ಯ? ರೂಪೇಶ್ ಮಾಡ. ಇವಾಗ ಇವರೇ ನನಗೆ ಲಿಫ್ಟ್ ಕೊಡ್ತಾ ಇರೋದು. ಬನ್ನಿ ಈ ರೂಟಲ್ಲಿ ಹಂಗೆ ಹೋಗೋಣ. Thank you bhaiya. ಅವ್ರ ಅವ್ರ ಫ್ರೆಂಡು ಕೇಳ್ಬಿಟ್ಟು ಕೊಟ್ಟಿದ್ದಾರೆ. ಬನ್ನಿ ಹೋಗೋಣ ಇಲ್ಲಿಂದ. ಇವಾಗ ನೋಡಿದ್ರೆ ಇವರೇ ನನಗೆ ಲಿಫ್ಟ್ ಕೊಟ್ಟಿರೋದು. ಆಪ್ಕಾ ನಾಮ್ ಭಯ್ಯ? ರೂಪೇಶ್ ಮಾಡ ಅಂದ್ಬಿಟ್ಟು ಅವಾಗ್ಲೇ ಹೇಳ್ದೆ ಹೆಸರು. ಇವಾಗ ಕಹಾ ತಕ್ ಜಾ ರಹೆ ಹೋ ಭಯ್ಯ? ಲೇಖಾ ತಕ್. ಕಿತ್ನಾ ಕಿಲೋಮೀಟರ್ ಭಯ್ಯ? ಚೌದರ್ ಚೌದಾ ಮೀನ್ಸ್ ಲೆವೆನ್ ಕಿಲೋಮೀಟರ್. ಇವಾಗ ಇಲ್ಲಿಂದ ಒಂದು ಹನ್ನೊಂದು ಕಿಲೋಮೀಟರ್ ಅವ್ರು ಲಿಫ್ಟ್ ಕೊಡ್ತಾ ಇದ್ದಾರೆ. ಬನ್ನಿ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ನೋಡಿದ್ರೆ ಇವಾಗ ಲಿಫ್ಟ್ ತಗೊಂಬಂದ್ ಕೊಟ್ ಬಿಟ್ಟಿದ್ದಾರೆ. ಇವಾಗ ನಾನು ಈ ರೂಟಲ್ಲಿ ಹೋಗ್ಬೇಕು, ಅವ್ರು ಬಂದ್ಬಿಟ್ಟು ಈ ರೂಟಲ್ಲಿ ಹೋಗ್ತಾರೆ. ಧನ್ಯವಾದ ಭಯ್ಯ. ಗಗನದ ಸಂಚಾರಿ. ಅಲ್ಲಿ ಒಂದ್ ಲಾರಿ ಸಿಕ್ಕೈತೆ, ಎಲ್ಲರಿಗೂ ಹೋಗ್ತಾರೆ. ಬನ್ನಿ ಕೇಳೋಣ, ಕೇಳ್ಬಿಟ್ಟು ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. ಯಾವ ಕಡೆ ಇದಾರಪ್ಪ ಇವರು? ಆ ಕಡೆ ಹೋಗ್ಬೇಕನು. ಭಯ್ಯ ಕಹಾ ತಕ್ ಜಾ ರಹೆ ಹೋ? ಕಹಾ ತಕ್ ಜಾ ರಹೆ ಹೋ? रायपुर. मैं आ सकता हूँ आपके साथ? रायपुर, रायपुर, छत्तीसगढ़. हाँ, मैं ऑल इंडिया ट्रैवल कर रहा हूँ पैदल और लिफ्ट मांग कर, पैदल और लिफ्ट मांग कर पूरा भारत घूम रहा हूँ। आ सकता हूँ? ಇವಾಗ ನಮಗೆ ಲಿಫ್ಟ್ ಸಿಕ್ಕಿದೆ. ಹಾಯ್ ಬೋಲೋ ಭಯ್ಯ, ಅಂದರ್ ಹಾಕರ್ ಬಾತ್ ಕರೋ. ಇವಾಗ ಬನ್ನಿ, ಲಿಫ್ಟ್ ಸಿಕ್ಕಿದೆ, ಹೋಗೋಣ. ಅಂದ್ರೆ ಈ ಅಣ್ಣನೇ ನನಗೆ ಲಿಫ್ಟ್ ಕೊಟ್ಟಿರೋದು. ಭಯ್ಯ ಆಪ್ಕಾ ನಾಮ್?
लाल बहादुर प्रसाद
ಲಾಲ್ ಬಹದ್ದೂರ್ ಪ್ರತಾಪ್.
प्रसाद जी।
ಬಹುತ್ ಅಚ್ಚಾ ನಮ್ ಭಯ್ಯ. ಇವಾಗ ಇವರೇ ನನಗೆ ಲಿಫ್ಟ್ ಕೊಟ್ಟಿರೋದು. ಇವಾಗ ಛತ್ತೀಸ್ಗಢ ವರ್ಗೂ ಹೋಗ್ತಾ ಇದೀವಿ. ಛತ್ತೀಸ್ಗಢ ಜಾ ರಹಾ है ना भैया? रायपुर.
हाँ, रायपुर।
हाँ ठीक है भैया। आप कितने साल से गाड़ी चला रहे हो भैया?
हम तो ज्यादा दिन से गाड़ी चला रहे हैं, लगभग दस ग्यारह साल हो गया।
कितने साल? ग्यारह साल।
हाँ
ಓ, ಹನ್ನೆರಡು ವರ್ಷದಿಂದ ಗಾಡಿ ಓಡಿಸ್ತಾ ಇದಾರಂತೆ.
हाँ,
ಟ್ವೆಲ್ ಇಯರ್ಸ್.
नहीं नहीं, इधर ही चलाते हैं।
इधर ही लोकल में?
हाँ, नहीं, लोकल में नहीं, इधर जाते हैं Telangana Telangana और इधर हैदराबाद सब घूमते हैं सब।
State? Okay okay, means all India permit है.
हाँ हाँ हाँ।
ಓಕೆ, ಇವಾಗ ಆಲ್ ಇಂಡಿಯಾದಲ್ಲಿ ಅವ್ರು ಟ್ರಾವೆಲ್ ಮಾಡ್ತಾ ಇರೋದು. ನನಗ್ ಲಿಫ್ಟ್ ಕೊಟ್ಟಿರೋದು ನನಗ್ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈ ಗಾಡಿಯಲ್ಲಿ ಮೀನ್ಸ್ ಓನ್ಲಿ ಟೂ ವೀಲರ್ ಗಳು ಲಿಫ್ಟ್ ಕೊಡ್ತಾ ಇತ್ತು. बहुत thanks भैया, बहुत धन्यवाद। मैं तो बहुत खुश खुशी से बहुत खुश हो गया आप देने के बाद, ಲಿಫ್ಟ್ देने के बाद. ಇವಾಗ ಇಲ್ಲಿಂದ ಹೋಗೋಣ, ಅವ್ರ ಬಗ್ಗೆ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ.
ಘಾಟದ್ರ ಈ ಘಾಟ್ನ ರೋಡ್ ಎಷ್ಟು ಚೆನ್ನಾಗಿದೆ ನೋಡಿ, ನೆಕ್ಸ್ಟ್ ಲೆವೆಲ್. ಎರಡ್ ಸೈಡು ಕಾಡು. ಅಲ್ಲಿ ನಮ್ಗೆ ಎಷ್ಟು ಟೈಮ್ ಹೇಳಿದ್ರು ನನಗೆ ಸಾಕಾಗಲ್ಲ ಅನ್ಸುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಈ ಕಾಡು ಬಗ್ಗೆ ಏನ್ ಹೇಳಿ ನಾನು. ವಾವ್, ಆ ಗಾಳಿ ಇರ್ಬೋದು, ಇವಾಗ ಲಾರಿಯಲ್ಲಿ ಅಣ್ಣ ಲಿಫ್ಟ್ ಕೊಟ್ಟಿರಾಗಿರ್ಬೋದು, ನೆಕ್ಸ್ಟ್ ಲೆವೆಲ್ ಆಗಿ ಹೋಗ್ತಾ ಇದೀವಿ. ನೋಡ್ಬೋದು ಹೇಗಿದೆ ಅಂದ್ಬಿಟ್ಟು. ಅರೆ ವಾ, ಹಂಗೆ ದೂರ ಇನ್ನು ದೂರ ಸಾಗೋ ದೂರ ಕಡೆಗೆ, ಮೈಲಿಗಲ್ಲು ಇರದ ಬಾಳು ಬದುಕಿ ನಡಿಗೆಯೇ. ಹಿಂಗೆ ಆಡಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಸಖತ್ತಾಗಿದೆ ರೋಡು. ಛತ್ತೀಸ್ಗಢಗೆ ಹೋದ್ಮೇಲೆ ನಿಮಗೆ ಸಿಗ್ತೀನಿ. ನಾವು ಛತ್ತೀಸ್ಗಢ ಕಡೆ ಹೊರಟಿದೀವಿ.
ये क्या लिखा है?
ಹಾ, ಹಿಂದಿ ಮೇ ಹೈ ಭಯ್ಯ ಸಭಿ, ಹಿಂದಿ ಮೇರೆ ಕೋ ಉತ್ನಾ ನಹೀ ಆತಾ ಪಡ್ನೆ ಮೇ.
ये क्या लिखा हुआ है?
ಇವಾಗ ಈ ಕಡೆನೆ ಛತ್ತೀಸ್ಗಢಗೆ ಹೋಗೋ ಕಡೆ ಹೋಗ್ತಾ ಇದೀವಿ. ಇದು ಬ್ಲಡ್ ಫ್ಲಡ್ ಬಂದು ಒಂದ್ ಸ್ವಲ್ಪ ಈ ತರ ಆಗ್ಬಿಟ್ಟಿದೆ ರೋಡೆಲ್ಲ. ಅಲ್ಲಿ ಇವಾಗ ಮುಂದೆ ಬಿಡ್ತಾರೋ ಇಲ್ವೋ ಅಂತಾನೂ ಗೊತ್ತಿಲ್ಲ, ಯಾಕಂದ್ರೆ ಕಾರ್ ಅವ್ರು ಬಂದ್ಬಿಟ್ಟು ರಿವರ್ಸ್ ಅಲ್ಲಿ ಹೋದ್ರು. ಅಲ್ಲಿ ಕೇಳ್ಬಿಟ್ಟು ನೋಡ್ಬಿಟ್ಟು ಬನ್ನಿ. ಅಯ್ಯೋ ಟೀಕೆ ಟೀಕೆ. ಇವಾಗ ಓಡೋಣ. ಆ ನೆಕ್ಸ್ಟ್ ಲೆವೆಲ್ ಆಗಿದೆ ರೋಡ್ ಇದು. ತುಂಬಾ ಲಾರಿಗಳು ನಿಂತಿದೆ, ಏನ್ ವಿಷಯ ಅಂತ ಗೊತ್ತಿಲ್ಲ. ಕೇಳ್ಬಿಟ್ಟು ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. ತಗ್ಲಾಕೊಂಡ್ಬಿಟ್ಟಿದೀವಿ ಗುರು. ಹತ್ತು ದಿನದಿಂದ ಇದಾರಂತೆ ಇವರು. ಬ್ರಿಡ್ಜ್ ಬಂದ್ಬಿಟ್ಟು ಹೊಡೆದೋಗ್ಬಿಡೈತೆ. ಇವಾಗ ಕಾಡು ಒಳಗಿಂದ ಹೋಗ್ಬೇಕು. ಅದನ್ನೇ ಇವಾಗ ಮಾತಾಡ್ಕೊಂಡ್ ಬಂದ್ವಿ. ನೋಡಿ ಎಷ್ಟು ಲಾರಿಗಳು ನಿಂತಿದೆ. ಓ ಶಟ್ ಮೈ ಗಾಡ್, ಈ ತರ ಬಂದು ಈ ಜಾಗದಲ್ಲಿ ಹಿಂಗಾಗೋಯ್ತಲ್ಲ. ಇದು ದಾಟ್ಬಿಟ್ಟಿದ್ರೆ ನಾವು ಇದಕ್ಕೆ ಹೋಗ್ಬಿಡ್ತಿದ್ವಿ ಛತ್ತೀಸ್ಗಢಗೆ. ಬಟ್ ಏನ್ ಮಾಡೋಕ್ಕಾಗಲ್ಲ ಇವಾಗ. ಹಾ, ಏನ್ ಮಾಡೋದು, ನಮ್ ಟೈಮ್ ಸರಿ ಇಲ್ಲ.
ಇಲ್ಲಿಂದ ಕಾಡೊಳಗೆ ಹೋಗೋಣ ಅಂತ ನೋಡಿದ್ರೆ ನಮ್ಮ ಗಾಡಿ ಕೂಡ ಸ್ಟಾರ್ಟ್ ಆಗ್ತಾ ಇಲ್ಲ. ಅದಕ್ಕೆ ಹಿಂದೆ ಮುಂದೆ ಒಂದು ಗಾಡಿ ಇತ್ತು, ಆ ಗಾಡಿಯಿಂದ ಇವಾಗ ಸ್ಟಾರ್ಟ್ ಮಾಡಿಸ್ತಾ ಇದೀವಿ ಗಾಡಿನ. ಒಳ್ಳೆ ರಾಮಾಯಣ ಗುರು ಇದು, ಯಾವುದೋ ಇದು ಒಳ್ಳೆ ರಾಮಾಯಣ ಆಗೋಗೈತೆ. ನೋಡೋಣ ಬನ್ನಿ, ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇವಾಗ ಒಂದು ಸಿಕ್ಕದ ಸೀನ್ ಆಯಿತು. ಆ ಅಣ್ಣ ಸ್ಟಾರ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಈ ಅಣ್ಣ ಗಾಡಿ ಆಫ್ ಮಾಡಿದ್ರು. ಇವಾಗ ಸೈಕ್ ಸೀನಲ್ಲಿ ಬಿಟ್ಟೋಗ್ಬಿಟ್ರು ಅಣ್ಣ. ಇವಾಗ ನಾವು ಬೇರೆ ಗಾಡಿನ ಹೋಗಿ ಇವಾಗ ಚಾರ್ಜಿಂಗ್ ಮಾಡಿಸ್ಕೋಬೇಕು. ಒಳ್ಳೆ ರಾಮಾಯಣ ಗುರು. ಅವ್ರ ಜೊತೆ ಹೋಗೋಣ ಅನ್ಕೊಂಡ್ರಿ ದೇವ್ರ ಅರ್ಧ ರೂಟಲ್ಲಿ ಹೋಗ್ಲೇ ಬೇಡ ಅಂತ ಹೇಳೋ ಥರ ಐತೆ. ಈ ರೂಟ್ ನೋಡಿದ್ರೆ ಹಿಂಗೆ ಮುಚ್ಚೋಗೈತೆ. ತಿರ್ಗಾ ಗಚರು ಗರುಚುರುಲಿಗೆ ಹೋಗಿ ನಾವು ಆ ಕಡೆಯಿಂದ ಹೋಗ್ಬೇಕು. ಬನ್ನಿ ಹೋಗ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಮಾತ್ರ. ಅಂತೂ ಲಾರಿ ಅವ್ರು ಲಾರಿ ಅವ್ರಿಗೆ ಹೆಲ್ಪ್ ಮಾಡ್ತಾ ಇಲ್ಲ ಪಾಪ. ಇವಾಗ ಇದನ್ನ ಬಿಚ್ಬಿಟ್ಟು ದಕ್ಕ ಹೊಡಿಬೇಕಷ್ಟೇ ನಾವು, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಲಾರಿಯವನಂತೂ ಹೋಗ್ಬಿಟ್ಟ ಮೀನ್ಸ್ ಪಾಪ ಅವರಿಂದ ಇವ್ರು ನಿಲ್ಸಿದ್ರು ಗಾಡಿ. ಯಾಗ ನಾನು ಆ ಗಾಡಿನೂ ಕೇಳಿದೆ, ಇಲ್ಲೆಲ್ಲ ಗಾಡಿನೂ ಕೇಳಿದೆ, ದಕ್ಕ ಹೊಡಿಯೋಣ, ಎಲ್ಲ ಗಾಡಿ ಹಳೆ ಅಲ್ಲಿ ನಿಂತಿರೋ ಗಾಡಿಗಳಿತ್ತು ತುಂಬ ದಿನದಿಂದ, ಅದಕ್ಕೋಸ್ಕರ ಬೇಡ ಅಂತವ್ರೆ. ನೋಡುವ, ಇದೇನೋ ಇದು ಬಿಚ್ಬಿಟ್ಟು ಏನೋ ಸ್ಟಾರ್ಟ್ ಮಾಡ್ಬೋದಂತೆ, ಅದಕ್ಕೋಸ್ಕರ ಅಣ್ಣ ಅವ್ರು ಬಿಚ್ತವ್ರೆ. ಆಮೇಲೆ ಎಲ್ಲರೂ ಸೇರ್ಕೊಂಡು ತಳ್ತೀವಿ. ಸ್ಟಾರ್ಟ್ ಆದರೆ ನಿಮ್ಗೆ ಹೇಳ್ತೀನಿ, ಅಪ್ಡೇಟ್ ಮಾಡ್ತೀನಿ. ಇವಾಗ ನೋಡಿದ್ರೆ ಇಲ್ಲಿ ಯಾವ ಗಾಡಿನೂ ನಮಗೆ ಹೆಲ್ಪ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಅಣ್ಣ ನಾನು ಬಂದ್ಬಿಟ್ಟು ಇವಾಗ ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಅಲ್ಲ ಅಣ್ಣನ ಜೊತೆ ಎಲ್ಲ ಮಾತಾಡ್ಕೊಂಡು ಇವಾಗ ಈ ಕಡೆನೇ ಇದ್ದೀವಿ. ನೋಡುವ, ಏನೋ ಅಂದ್ರೂ ಮಾಡುವ. ಇಲ್ಲಿ ಟೀ ಒಂದು ಸ್ವಲ್ಪ ಜ್ಯೂಸ್ ಗೀಸ್ ಕುಡ್ಕೊಂಡು ಅದಾದ್ಮೇಲೆ ಸಿಗ್ತೀವಿ. ಏನು ತಿಂದಿಲ್ಲ ಇವಾಗ, ಇದನ್ನೇ ಸ್ನ್ಯಾಕ್ಸಲ್ಲೇ ಇವಾಗ ನಮ್ಮ ಟೈಮ್ನ ಓಡಿಸ್ಬೇಕು, ಯಾಕಂದರೆ ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ. ಸೊ ಅದರಿಂದ ಇವಾಗ ಇಲ್ಲಿ ನೋಡುವ, ನಿಮ್ಗೆ ಹೋಗ್ತಾ ಹೋಗ್ತಾ ನಾನು ಕಂಟಿನ್ಯೂ ಮಾಡ್ತೀನಿ. ಏನಾದರೂ ಒಂದು ಮಾಡೋಣ ಜುಗಾಡು. ಹಸುಗಳು ಸಖತ್ತಾಗಿದೆ.
దగ్గర ముప్పై కిలోమీటర్లు పోవాలా.
బార్డర్ కాడ లెఫ్ట్ తీసుకున్నాక డబుల్ రోడే కదా.
లేదు, అది అది కానీ పని అయిపోయింది.
ఇప్పుడు మాన్పూర్ బార్డర్ కాడికి అయితే
బార్డర్ బార్డర్ వరకు నేను ఇంటి నుంచి ఇరవై ఐదు కిలోమీటర్లు బార్డర్ వరకు పోతానా.
ఆ బార్డర్ వరకు మధ్యలో ఇబ్బంది ఉంది.
మధ్యలో ఇబ్బంది ఉందా?
ఆ, ఆ, మాన్పూర్ బార్డర్ దాటిన తర్వాత
మాన్పూర్ బార్డర్ ఉంది కదా, ఆ బార్డర్ దాటుకుంటావా? ఆ బార్డర్ దాటుకుంటేనే మళ్ళీ ఆ బార్డర్ దాటి ఒక ఐదు కిలోమీటర్లు పోతేనే మళ్ళీ బ్రిడ్జ్ పగిలింది ఆడ.
బ్రిడ్జ్ పడింది.
ఆడ కానీ అది అది పోవాలంటే మళ్ళీ లెఫ్ట్ తీసుకొని నువ్వు స్ట్రైట్ పల్లెల్లో నుంచి పోవాలి. అది పల్లెల్లో ఏదో పది ఎకరాలు ఆడ ఉన్నది.
ఆహా. అంటే నువ్వు చౌకీ నుంచి వచ్చినావా?
ఆ, అది యాదో కొత్త బ్రిడ్జి కడుతున్నారు కదా, అదే రూపాయలు హైవేలో.
డోర్గా ఇట్లా వచ్చింది, డోర్గా రాజనాంగాకి వచ్చినావా?
యాదో ఊరన్నా.
నువ్వు ఏ నుంచి వస్తున్నావు మొత్తం? నుంచి రాయపూర్ నుంచి వెళ్ళి మూడు టోలెట్ దాటినావా?
నేను రాయపూర్ నుంచి వస్తాను.
ఒక టోలెట్
మూడు మూడు టోల్ గేట్ దాటి లెఫ్ట్ తీసుకున్నానా?
మూడు టోలెట్ దాకా లెఫ్ట్ తీసుకున్నావు. ఆ, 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 రెండు ఆ, ఆ,
ఫస్ట్ రెండో బ్రిడ్జి లెఫ్ట్, సరేనా? ఆటి నుంచి ఒక వంద కిలోమీటర్లు వచ్చిన, ఒక ఎనభై వంద వచ్చిన.
ఆ, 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 ఆ,
ఆటి నుంచి ఒక బ్రిడ్జ్ వస్తుంది, కొత్తది ఇంకా కడతా ఉండేది. ఆ బ్రిడ్జ్ కింద లోపల లోపల తీసుకున్నా, స్ట్రైట్ రాలేదు.
ఆ, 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 ఆ.
మళ్ళీ స్ట్రైట్ పోద్దండి, ఇరుక్కుంటుంది అని చెప్పి లెఫ్ట్ పల్లెల్లో నుంచి వచ్చి అటు నుంచి దగ్గర ముప్పై కిలోమీటర్లు, ముప్పై ఐదు కిలోమీటర్లు తిరిగితే.
ఇప్పుడు ಗಾಡಿ ఏమో ನಿಲ್ಸ್ಕೊಂಡು కాదా ಅಣ್ಣ?
సార్
ಇವಾಗ ನೋಡಿದ್ರೆ ಎಲ್ಲಾ ಗಾಡಿನೂ ತಗ್ಲಾಕೊಂಡೈತಂತೆ. ಆ ರೋಡಲ್ಲಿ ಹೋದ್ರು ತಗ್ಲಾಕೊಂತೀವಿ, ಈ ರೋಡಲ್ಲಿ ಹೋದ್ರು ತಗ್ಲಾಕೋತೀವಿ. ಈ ಅಣ್ಣ ಹಂಗೆ ಸಿಕ್ಕಿದ್ರು ನನಗೆ. ಹಾಯ್ ಚಪ್ಪಣ್ಣ, ಹಾಗೆ ಸಿಕ್ಕಿದ್ರು, ಹಾಗೆ ಮಾತನಾಡ್ಕೊಂಡಿದ್ದೀನಿ. ನಮ್ ಗಾಡಿಗೆ ಯಾರು ಹೆಲ್ಪ್ ಮಾಡ್ತಾ ಇಲ್ಲ, ಅಲ್ಲೇ ನಿಂತೈತೆ ಗಾಡಿ. ಇಲ್ಲಿ ಅಣ್ಣ ಎದ್ರ ಕೇಳೋಣ. ಮೀನ್ಸ್ ಈ ಗಾಡಿ ಎಲ್ಲ ತುಂಬಾ ದಿನದಿಂದ ನಿಂತಿರೋದ್ರಿಂದ ಇದು ಆಗ್ತಾ ಇರೋದು ಏನಂದ್ರೆ ಬ್ಯಾಟ್ರಿ ಇದು ಮಾಡಕ್ಕಾಗಲ್ಲ ಕದಾನ. ಚೆಪ್ ತುಂಬ ಒಂಬತ್ತು ದಿನದಿಂದ ನಿಂತೈತಂತೆ ಈ ಬ್ರಿಡ್ಜ್ ಹಾಳಾಗಿ, ಅದಕ್ಕೋಸ್ಕರ ಇವಾಗ ತಗ್ಲಾಕೊಂಡಿದೀನಿ.
తొమ్మిది తొమ్మిది రోజులు అయింది.
ನೋಡೋಣ, ತಗ್ಲಾಕೊಂಡಿದೀನಿ ಬ್ರೋ. ಏం చేసే కాయలే కదా అన్న, ఏం చేసే కాయలే.
ఉం? ఇంకా అయినప్పుడే పోవాలి. వర్ష వర్షానికి కాలానికి మనం ఏం చేస్తాం? పైగా
ಮಳೆ ರಾಯ ಇವತ್ತು ಅಷ್ಟೊಂದಿಲ್ಲ, ಬಟ್ ಏನಂದ್ರೆ ಮಳೆ ಬಂದಿರೋದಕ್ಕೆ ಯಾವ ರಾಮಾಯಣ ಆಗಿದೆ ನೋಡಿ ಇಲ್ಲಿ.
జంగల్ ఉన్న ఏరియాలో బాగా వర్షం పడుతూనే ఉంటుంది, కామన్ అది.
ನೋಡೋಣ ನೋಡೋಣ.
ఉం.
ಹಾಯ್. ಇವಾಗ ಸರಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನಿಮ್ಗೆ. ನೋಡೋಣ ನಮ್ ಗಾಡಿದ ಏನಾಗುತ್ತೆ, ಏನ್ ಕತೆ, ಏನೂ ಗೊತ್ತಿಲ್ಲ. ನೋಡಿದ್ರೆ ನೈಟ್ ಇಲ್ಲೇ ಸ್ಟೇ ಆಗೋ ಆಗುತ್ತಾ ಅಂತ ಗೊತ್ತಿಲ್ಲ. ಯಾವ ಗಾಡಿನೂ ನಮ್ಗೆ ಹೆಲ್ಪ್ ಬಂದಿಲ್ಲ. ಅಣ್ಣ ಜೊತೆ ನಾನೇ ಇರ್ತೀನಿ ಇವಾಗ. ಆ, ನೋಡ್ಬೋದು ಅಣ್ಣನೂ ಇದ್ದಾರೆ. ನಾವ್ ಇಲ್ಲೇ ಇರ್ತೀವಿ. ಆಮೇಲೆ ಇವತ್ತು ನೈಟ್ ಇಲ್ಲೇ ಸ್ಟೇ ಆಗೋದಾದ್ರೆ ಆಗ್ತೀವಿ, ನಾಳೆ ಬೆಳಗ್ಗೆ ಏನಾದರೂ ಜುಗಾಡ್ ಮಾಡ್ಕೊಂಡು ಹೋಗ್ತೀವಿ. ಓಕೆನಾ? ಜಯ ಆಂಜನೇಯ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದೀನಿ. ನಾನು ಮಾಡಿರೋ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಇವಾಗಲೇ ಹೇಳಲ್ಲ, ಏನಾದರೂ ಹೆಲ್ಪ್ ಸಿಕ್ಬಿಟ್ರೆ ನಾನು ಅದನ್ನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಹೇಳ್ತೀನಿ. ಇಲ್ಲ ಅಂದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಆಗಲೇ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಬರೋದು. ಜೈ ಆಂಜನೇಯ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Until signing off from Gagan, bye. ಎಲ್ಲ ಮುಗಿಸಿದ್ವಿ, ಬಟ್ ಏನಂದರೆ ಇವತ್ತು ನೈಟ್ ಇಲ್ಲೇ ಸ್ಟೇ. ಜಯ ಆಂಜನೇಯ, ಟಾಟಾ, ಬಾಯ್ ಬಾಯ್.